ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ Moong Dal. ಪ್ಯಾಕೆಟ್ ಎಲ್ಲ ಸಿಗುತ್ತಲ್ರಿ Moong Dal ಫ್ರೈದ್ದು, ಮತ್ತು ಬೇಕ್ರಿ ಒಳಗೂ ಸಿಗತ್ರಿ. ಈ Moong Dal ಫ್ರೈನ ಯಾರು ಬೇಕಾದರೂ ಮಾಡಬಹುದು ನೋಡ್ರಿ. ಮಸ್ತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಇರ್ತಾವ ನೋಡ್ರಿ. ಈ Moong Dal ರೆಸಿಪಿ ಅಂತೂ ಭಾಳ ಅಂದ್ರೆ ಭಾಳ ಈಸಿ ಐತ್ ನೋಡ್ರಿ ಮಾಡಾಕ, ಮತ್ತು ಅಷ್ಟ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿನೂ ಬರತ್ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಈ ಕಪ್ನಿಂದ ನಾವು ಒಂದು ಕಪ್ ಅಷ್ಟು ಹೆಸರು ಬೇಳೆ ತೊಗೊಂಡೀವಿ ನೋಡ್ರಿ. ಈ ಹೆಸರು ಬೇಳೆನ ನಾವು ಒಂದು 2ರಿಂದ 3 ತಾಸು ನೆನೆಸ್ಕೊಂಡಿವ್ರಿ. ಹಂಗೆ ನೆನೆಸ್ಕೋಬೇಕಾದ್ರೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿವಿ ನೋಡ್ರಿ. ಈಗ ನೀವು ನೋಡ್ಬೋದ್ರಿ ನೆನೆಸ್ಕೊಂಡಂಥ ಈ ಹೆಸರು ಬ್ಯಾಳಿ ಎಷ್ಟಾಗೈತಿ ಅಂತ. ನೀವು ಇದನ್ನು ಒಂದು 2ರಿಂದ 3 ತಾಸು ನೆನೆಸ್ಕೊಂಡ್ರು ಸಾಕಾಗ್ತೈತ್ರಿ, ಇಲ್ಲ ಇಡೀ ರಾತ್ರಿ ನೆನೆಸ್ಕೊಂಡ್ರು ನಡಿತೈತ್ರಿ. ಆದ್ರೆ ನೆನೆಸುವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿ ನೆನೆಸ್ಕೊಳ್ರಿ. ಹಿಂಗೆ ಮಾಡಿದ್ರೆ ಸಾಕ್ರಿ, ಈ ಹೆಸರು ಬ್ಯಾಳೆ ಕಟ್ಟಾಗ್ಬೇಕು ನೋಡ್ರಿ. ಇಷ್ಟು ನೆನೆದ್ರೆ ಸಾಕಾಗತ್ರಿ. ಈಗ ಈ ಹೆಸರು ಬ್ಯಾಳೆ ಒಳಗೆ ಇರುವಂಥ ನೀರೆಲ್ಲನೂ ತಕೊಂಡು ಹೆಸರು ಬ್ಯಾಳಿನ ಸಪ್ರೇಟ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ನೀರೆಲ್ಲ ಬಸದ ಹೆಸರು ಬ್ಯಾಳೆ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಫ್ಯಾನ್ ಕೆಳಗೆ ಒಂದು ಬಟ್ಟೆ ಹಾಸ್ಕೋರಿ. ಹಿಂಗೆ ಹಾಸಿದ ಬಟ್ಟೆ ಮೇಲೆ ನೆನೆಸಿಟ್ಟಿರುವಂಥ ಹೆಸರು ಬ್ಯಾಳಿನ ಹಾಕೋಬೇಕು ನೋಡ್ರಿ. ಈ ಹೆಸರು ಬ್ಯಾಳಿ ಎಲ್ಲ ಸ್ವಲ್ಪ ತೆಳ್ಳಗೆ ಹಿಂಗೆ ಅಗ್ಲಕ್ಕ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಾಡಿಕೊಂಡು ಸ್ವಲ್ಪ ಇದ್ರೊಳಗೆ ಇರುವಂತಹ ಎಲ್ಲ ನೀರು ಆರ್ಬೇಕು ನೋಡ್ರಿ. ಅಲ್ಲಿ ತನನು ಒಂದು 15ರಿಂದ 20 ನಿಮಿಷ ಇದನ್ನ ಹಿಂಗೆ ಬಿಡ್ಬೇಕ್ರಿ. ಹಿಂಗೆ ಒಂದು 15ರಿಂದ 20 ನಿಮಿಷ ಫ್ಯಾನ್ ಗಾಳಿಗೆ ಒಣಸ್ಕೊಂಡ್ಮೇಲೆ ಈ ಹೆಸರು ಬ್ಯಾಳಿ ನೋಡ್ಬೋದ್ರಿ ನೀವು ಹೆಂಗೆ ಡ್ರೈ ಆಗೈತಿ ಅಂತ. ಹಿಂಗೆ ಮುಟ್ಟಿದ್ರೆ ಸ್ವಲ್ಪನೂ ನೀರು ಹತ್ತಬಾರ್ದು ನೋಡ್ರಿ. ಹಿಂಗೆ ಡ್ರೈ ಆದ್ರೆ ಸಾಕ್ರಿ, ಪರ್ಫೆಕ್ಟಾಗಿ ಬಂದೈತೆ ಅಂದಂಗೆ ನೋಡ್ರಿ. ಅಕಸ್ಮಾತ್ ಇದ್ರೊಳಗೆ ನೀರು ಉಳಿಸ್ಕೊಂಡ್ರಿ ಅಂತಂದ್ರೆ ಇದು ಕ್ರಿಸ್ಪಿಯಾಗೂ ಬರಂಗಿಲ್ರಿ, ಮತ್ತು ನೀವು ಎಣ್ಣೆಗೆ ಹಾಕಿದಾಗ ಸಿಡಿತೈತೆ ನೋಡ್ರಿ. ಇದನ್ನು ಮನೆ ಒಳಗೆ ಫ್ಯಾನ್ ಗಾಳಿಗೆ ಒಣಗಿಸ್ಕೋಬೇಕ್ರಿ, ಯಾವುದೇ ಕಾರಣಕ್ಕೂ ಬಿಸಿಲಾಗ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನಾವಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವಿ ನೋಡ್ರಿ. ಎಣ್ಣೆನ ಸ್ವಲ್ಪ ಚಲೋ ತಂಗಿ ಕಾಯಿಸ್ಕೋಬೇಕು ನೋಡ್ರಿ. ಎಣ್ಣೆ ಪರ್ಫೆಕ್ಟಾಗಿ ಕಾದೈತಿ ಅಂತ ಹೆಂಗೆ ತಿಳ್ಕೊಳ್ಳೋದಪ್ಪ ಅಂತಂದ್ರೆ ಹಿಂಗೊಂದು ಹೆಸರು ಬೇಳೆ ಹಾಕಿ ನೋಡ್ರಿ. ಹಾಕಿದ ತಕ್ಷಣ ಫ್ರೈ ಆಗಿ ಮ್ಯಾಲೆ ಬಂತು ಅಂತಂದ್ರೆ ಪರ್ಫೆಕ್ಟಾಗಿ ಎಣ್ಣೆ ಕಾದೈತೆ ಅಂದಂಗೆ ನೋಡ್ರಿ. ಹಿಂಗೆ ಒಂದು ಸಲ ಎಣ್ಣೆ ಕಾಯಿಸ್ಕೊಂಡ್ರಿಪ್ಪ ಅಂತಂದ್ರೆ ಈ ಹೆಸರು ಬೇಳೆ ಎಲ್ಲ ನಾವು ಫ್ರೈ ಮಾಡ್ಕೊಳ್ಳೋ ನಾನು ಮೀಡಿಯಮ್ ಫ್ಲೇಮ್ ಒಳಗೆ ಇರ್ಬೇಕು ನೋಡ್ರಿ. ಈಗ ಡೈರೆಕ್ಟಾಗಿ ನಾವು ಹೆಸರು ಬೇಳೆ ಕಡಾಯಿಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ರೀ ತೆಗ್ಯಾಕದ. ಹಾಗಾಗಿ ನಾವಿಲ್ಲಿ ಒಂದು ಚಾನ್ಗಿ ತೊಗೊಂಡೀವಿ ನೋಡ್ರಿ. ಈ ಚಾನ್ಗಿ ಒಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಫ್ರೈ ಆಗ್ತಾವೆ ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋರಿ. ಹಿಂಗೆ ಒಂದು ಸಲ ಹೆಸರು ಬೇಳೆ ಹಾಕೊಂಡ್ರಿಪ್ಪ ಅಂತಂದ್ರೆ ಫ್ರೈ ಮಾಡಾಕ ಕಡಿಮೆ ಅಂದರೂ ಒಂದು 3ರಿಂದ 4 ನಿಮಿಷ ಟೈಮ್ ತೊಗೊಳತ್ ನೋಡ್ರಿ. ಹಿಂಗೆ ಫ್ರೈ ಮಾಡಕ್ಕೆ ಹಾಕಿದಾಗ ಹಾಕಿ ಸುಮ್ಮನೆ ಬಿಡಬೇಡ್ರಿ, ಒಂದು ಸ್ಪೂನ್ ತೊಗೊಂಡು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋರಿ. ಮಾಡ್ಕೊಳ್ಳೋದ್ರಿಂದ ಎಲ್ಲ ಬ್ಯಾಳಿನೂ ಪರ್ಫೆಕ್ಟಾಗಿ ಒಂದೇ ಸಮಾನನ ಬೇಯ್ತಾವೆ ನೋಡ್ರಿ, ಅಂದ್ರೆ ಫ್ರೈ ಆಗ್ತಾವ್ರಿ. ಬ್ಯಾಳಿ ಹಾಕಿದಾಗ ಸ್ವಲ್ಪ ಬುರುಗ್ ಅನ್ಸುತ್ತೆ ನೋಡ್ರಿ, ಅಂದ್ರೆ ನೊರೆ ನೊರೆ ಅನ್ಸುತ್ತಲ್ರಿ, ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೇಕು ನೋಡ್ರಿ. ಅಲ್ಲಿ ತನನು ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ.
ಒಂದು ಸಲ ಈ ಎಣ್ಣೆ ಒಳಗೆ ಬರುವಂಥ ಗುಳ್ಳಿ ಕಡಿಮೆ ಇತ್ತು ಅಂತಂದ್ರೆ ಫ್ರೈ ಮಾಡೋದು ಸಾಕ ಅಂತ ತಿಳ್ಕೊಬೇಕು ನೋಡ್ರಿ. ಈ Moong Dal ಪರ್ಫೆಕ್ಟಾಗಿ ಫ್ರೈ ಆಗೈತಿ ಅಂತ ಹೆಂಗೆ ತಿಳ್ಕೊಳ್ಳೋದಪ್ಪ ಅಂತಂದ್ರೆ ಅದಕ್ಕೂ ಒಂದು ಟ್ರಿಕ್ ಐತೆ ನೋಡ್ರಿ. ಅದೇನಪ್ಪ ಅಂತಂದ್ರೆ ಎಣ್ಣೆಯಿಂದ ಹೊರಗೆ ತಕೊಂಡ್ಮೇಲೆ ನೀವು ಹಿಂಗೆ ಮಾಡ್ಕೊಂಡ್ರೆ ಹಿಂಗೆ ಸೌಂಡ್ ಬರ್ಬೇಕು ನೋಡ್ರಿ. ಹಿಂಗೆ ಸೌಂಡ್ ಬಂತಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಹೆಸರು ಬ್ಯಾಳಿ ಫ್ರೈ ಆಗೈತೆ ಅಂದಂಗೆ ನೋಡ್ರಿ. ಇಷ್ಟು ಫ್ರೈ ಆದ್ರೆ ಸಾಕ್ರಿ, ತಕೊಂಡ್ ಬಿಡ್ಬೇಕ್ರಿ ಇದನ್ನು. ನೀವು ಈ Moong Dal ರೆಸಿಪಿನ ಟ್ರೈ ಮಾಡ್ತಿರ್ತೀರಲ್ರಿ, ಆಗ ಈ ಟ್ರಿಕ್ನ ಯೂಸ್ ಮಾಡಿ ನೋಡ್ರಿ. ಈಗ ಒಂದು ಸಲ ಹಿಂಗೆ ಫ್ರೈ ಆದ್ರೆ ಸಾಕು ನೋಡ್ರಿ, ತಕೊಂಡ್ ಬಿಡ್ಬೇಕ್ರಿ. ಹಿಂಗೆ ಇನ್ನೂ ಉಳಿದಂಥ ಎಲ್ಲ ಹೆಸರು ಬ್ಯಾಳಿನೂ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದೆರಡು ಮುಟ್ಟಿಗೆ ಅಷ್ಟು ಹಾಕಿ ಫ್ರೈ ಮಾಡ್ಕೋರಿ. ಒಂದು ಚಮಚ ತಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂತ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಕ್ರಿಸ್ಪಿ ಆಗಿರುವಂತಹ Moong Dal ಫ್ರೈ ರೆಡಿ ನೋಡ್ರಿ. ಈ ರೆಸಿಪಿನ ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ಎಲ್ಲಾನು ಒಂದೇ ಸಲಕ್ಕೆ ಫ್ರೈ ಮಾಡಿ ಇಟ್ಕೋಬೇಕು ನೋಡ್ರಿ. ಹಿಂಗೆ ಎಲ್ಲಾನು ಒಂದೇ ಸಲಕ್ಕೆ ಫ್ರೈ ಮಾಡಿ ಇಟ್ಕೊಂಡಂಥ ಹೆಸರು ಬೇಳೆನ ನೀವು ನೋಡ್ಬೋದ್ರಿ ಇಲ್ಲಿ. ಈ ಹೆಸರು ಬೇಳೆನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿರ್ತೀವಲ್ರಿ, ಸ್ವಲ್ಪ ಎಣ್ಣೆ ಎಲ್ಲ ಕಡಿಮೆ ಆಗಲಿ ಅಂತ ಟಿಶ್ಯೂ ಪೇಪರ್ನಿಂದ ಎಣ್ಣೆ ಎಲ್ಲ ಒರೆಸಿ ತಗೊಂಡಿವಿ ನೋಡ್ರಿ. ಈಗ ಫ್ರೈ ಮಾಡ್ಕೊಂಡಿರುವಂಥ ಹೆಸರು ಬೇಳೆಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿವಿ ನೋಡ್ರಿ. ಈಗ ಇದನ್ನು ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ Moong Dal. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.